ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಬಿ ಎಂ ಸಂದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಯಲ್ ಶರೀಫ್ ತಂಡದವರು ಚಿಕ್ಕಮಗಳೂರು ಜಿಲ್ಲಾ ರುಕ್ಮಿಣಿಯಮ್ಮ ಹೆರಿಗೆ ಆಸ್ಪತ್ರೆ ಒಳ ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಬಿ ಎಂ ಸಂದೀಪ್ ಅವರ ಹುಟ್ಟುಹಬ್ಬವನ್ನು ಆಸ್ಪತ್ರೆ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಂಚುವುದರ ಮೂಲಕ ಆಚರಿಸಲಾಯಿತು. ಚಿಕ್ಕಮಗಳೂರಿನ ಬಡ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಬಿ ಎಂ ಸಂದೀಪ್ ಅವರು ಜಿಲ್ಲೆ, ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಸಾಮಾನ್ಯ ವರ್ಗದ ಜನರು ಕೂಡ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಳ್ಳಬಹುದು ಎಂಬುದಕ್ಕೆ ಇವರೇ ಉದಾಹರಣೆ ಹಾಗೂ ಮಾದರಿ. ದೇವರು ಇವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಎಂದು ಯೂತ್ ಕಾಂಗ್ರೆಸ್ ರಾಯಲ್ ಶರೀಫ್ ಶುಭ ಕೋರಿದರು.
ಚಿಕ್ಕಮಗಳೂರು ಜಿಲ್ಲಾ ಮಲ್ಲೇಗೌಡ ಆಸ್ಪತ್ರೆ ಹೆರಿಗೆ ಆಸ್ಪತ್ರೆಯಲ್ಲಿ ನಾವು ಎ ಐ ಸಿ ಸಿ ಸೆಕ್ರೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಸೆಕ್ರೆಟರಿಗಳಾದ ಸನ್ಮಾನ್ಯ ಶ್ರೀಯುತ ನಮ್ಮ ಬಿ ಎಂ ಸಂದೀಪ್ ಅಣ್ಣವರು, ನಮ್ಮ ಕಾಂಗ್ರೆಸ್ಸಿನ ನಾಯಕರು, ಏನು ಚಿಕ್ಕಮಗಳೂರಿಂದ ಹಿಡ್ದು ಡೆಲ್ಲಿವರೆಗೆ ಅವರು ಹೋರಾಟದಲ್ಲಿ ಅಲ್ಲಿ ಹೋಗಿ ಎ ಐ ಸಿ C secretary ಆಗಿದ್ದಾರೆ. ಅವ್ರದ್ದು ಇವತ್ತು ಹುಟ್ಟುಹಬ್ಬವನ್ನು ನಾವು ಯುವ ಕಾಂಗ್ರೆಸ್ ವತಿಯಿಂದ ಅದ್ಧೂರಿಯಾಗಿ ಹಣ್ಣು ಹಂಪಲು ಹಂಚಿ ಆಚರಿಸಿದ್ವಿ. ಇದು ಆಚರಿಸಿದ ಕಾರಣ ಏನಂದರೆ, ಒಬ್ಬ ಸಾಮಾನ್ಯ ವರ್ಗದ ವ್ಯಕ್ತಿನೂ ಇವತ್ತು ದೊಡ್ಡ ನಾಯಕ ಆಗ್ಬೋದು ಅಂದರೆ ಅವರೇ ಉದಾಹರಣೆ. ಯಾಕಂದರೆ ಚಿಕ್ಕಮಗಳೂರಿಂದ ಹಿಡಿದು ಡೆಲ್ಲಿವರೆಗೂ ಅವ್ರದ್ದೇನು ನಡೆ ಇದೆ ಅದು ಎಲ್ಲರಿಗೂ ಯುವಕ ಯುವಕರಿಗೆ ಎಲ್ಲರಿಗೂ ಸ್ಫೂರ್ತಿ ತಂದಿದೆ. ಯಾಕಂದರೆ ಅವರು ಇಲ್ಲಿಂದ ಕೌನ್ಸ್ಲರ್ ಆಗಿ, ಕೌನ್ಸ್ಲರ್ ಆದಮೇಲೆ ಹಂತ ಹಂತವಾಗಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರುಗಳಿಗೆಲ್ಲ ಗುರುತಿಸಿಟ್ಕೊಂಡು ಚಿಕ್ಕಮಗಳೂರು ಹೆಸರನ್ನು ಒಳ್ಳೆ ಹೆಮ್ಮೆ ತಂದಿದ್ದಾರೆ. ಅದಕ್ಕೆ ನಾವು ಇವತ್ತು ಅವರ ಹುಟ್ಟುಹಬ್ಬವನ್ನು ಇವತ್ತು ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚುವ ಮೂಲಕ ಆಚರಿಸಿದ್ದೇವೆ. ಅವರಿಗೆ ಈ ಮೂಲಕ ಹೇಳಕ್ಕೂ ಹೇಳಕ್ಕೆ ಬಯಸ್ತೇನೆ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು, ನಿಮಗೆ ಆರೋಗ್ಯ ಆಯಸ್ಸು ಎಲ್ಲ ಪರಮಾತ್ಮ ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ ನಾವು.
ಇವತ್ತು ಬಿ ಎಂ ಸಂದೀಪಣ್ಣವರ ಐವತ್ತೊಂದನೇ ಹುಟ್ಟು ಹಬ್ಬವನ್ನು ನಾವು ಹೆರಿಗೆ ಹಾಸ್ಪಿಟ್ಲ್ನಲ್ಲಿ ಹಣ್ಣು ಕೊಡುವ ಮುಖಾಂತರ ನಾವು ಆಚರಿಸ್ತಿದ್ದೇವೆ. ದೇವರವ್ರಿಗೆ ಆಯುಸ್ಸು, ಆರೋಗ್ಯ, ಸುಖ, ನೆಮ್ಮದಿ ಅವ್ರಿಗೂ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತೇಳಿ ಭಗವಂತನ ಕೈಲಿ ಬೇಡ್ಕೊಂತೀವಿ.
ಬಿ ಎಫ್ ಸಂದೀಪಣ್ಣನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಎಲ್ಲ ಹುಡುಗರು ಸೇರಿಕೊಂಡು ನಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ಹಣ್ಣು ಹಂಪಲು ಕೊಡುವ ಮೂಲಕ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಇಂದು ಬಿ ಎಂ ಸಂದೀಪಣ್ಣನವರ ಐವತ್ತೊಂದು ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ರಾಯಿಲ್ಲು ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಸೇರಿ ಯುವ ಕಾಂಗ್ರೆಸ್ ಮುಖಾಂತರ ಹಣ್ಣು ಹಂಪಲುಗಳ ಮುಖಾಂತರ ಹೆರಿಗೆ ಹಾಸ್ಪಿಟ್ಲಲ್ಲಿ ಅವರ ಹುಟ್ಟುಹಬ್ಬದ ಹಬ್ಬವನ್ನು ಆಚರಿಸಿದ್ದೇವೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಗರ ಉಪಾಧ್ಯಕ್ಷ ಭರತ್ ಚಾಟಿಯಾರ್, ಸುಕೇಶ್, ಪ್ರತಾಪ್, ದರ್ಶನ್, ಸಂಜಯ್, ಯೂತ್ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.